ಭೂಲೋಕದಲ್ಲಿ ಕಲ್ಮಶ ಹೆಚ್ಚಾದ ಕಾಲ. ಭೂಮಿಯ ಮೇಲೆ ಕ್ಷತ್ರಿಯರ ಅಹಂಕಾರ ಹೆಚ್ಚಾಗಿ ಜನರು ಆಕ್ರಂದನರಾಗಿದ್ದರು. ಆ ಸಮಯದಲ್ಲಿ ಜಮದಗ್ನಿ ಮಹರ್ಷಿಗೂ ರೇಣುಕಾದೇವಿಗೂ ಐದು ಮಂದಿ ಪುತ್ರರು ಜನಿಸಿದರು. ಅವರಲ್ಲಿ ಕಿರಿಯವನು ಭಗವಾನ್ ಪರಶುರಾಮ. ಅವರ ಹೆಸರು ಭಾರ್ಗವ ರಾಮ. ಶೈಶವದಲ್ಲೇ ಅವನಲ್ಲಿ ದಿವ್ಯಶಕ್ತಿ ಸ್ಫುರಿಸಿತು. ಪರಶುರಾಮನು ವಿಷ್ಣುವಿನ ಅವತಾರ. ಚಿಕ್ಕ ವಯಸ್ಸಿನಿಂದಲೇ ವೇದಶಾಸ್ತ್ರಗಳನ್ನು ಕಲಿತು ಆಯುಧ ವಿದ್ಯೆಯಲ್ಲಿ ನಿಪುಣನಾದ. ಗಾಢ ತಪಸ್ಸಿನಿಂದ ಪರಶುರಾಮನು ಪರಮೇಶ್ವರನನ್ನು ಆರಾಧಿಸಿದ.
ಹರ ಹರ ಮಹಾದೇವ ಪಾರ್ವತಿ ಮನೋಹರ ಪರಶುರಾಮನನ್ನು ಕರುಣಿಸಿದ ಪರಮೇಶ್ವರ. ಹಿಮಗಿರಿ ಶಿಖರಗಳ ಮೇಲೆ ಧ್ಯಾನದಲ್ಲಿ ನಿಂತವನು ನೀನು. ಗಂಗಾ ನದಿ ಜಟಾಮಧ್ಯದಲ್ಲಿ ನೃತ್ಯ ಮಾಡುತ್ತಿದೆ. ನೀಲಕಂಠ, ನಿನ್ನನ್ನು ನೋಡಿ ಭೂಮಿ ಕಲ್ಲಿನಂತಾಯಿತು. ಶಾಂತವಾಗುತ್ತಿದೆ ಸಕಲ ಲೋಕವು. ಶಿವಶಕ್ತಿ ಜ್ವಾಲೆ ಬೆಳಗಿತು, ಪರಶುರಾಮನಿಗೆ ಆಶೀರ್ವಾದವಾಗಿ ಹೊರಹೊಮ್ಮಿತು.
ಅವನ ಭಕ್ತಿಯನ್ನು ಕಂಡು ಮಹಾದೇವನು ನಂದಿಯ ಮೇಲೆ ಪ್ರತ್ಯಕ್ಷನಾದ. ಪರಶುರಾಮನು ನಮಸ್ಕರಿಸಿ ಹೇಳಿದ, ಓ ಮಹಾದೇವ, ನನಗೆ ದಿವ್ಯಶಕ್ತಿಯನ್ನು ಪ್ರಸಾದಿಸಿ ಧರ್ಮರಕ್ಷಣೆ ಮಾಡಲು ಅನುಗ್ರಹಿಸು. ಮಹಾದೇವನು ಮುಗ್ಧ ನಗುತ ಹೇಳಿದ, ಭಾರ್ಗವ ರಾಮ, ನಿನ್ನ ಧರ್ಮಭಾವಕ್ಕೆ ಮುದ್ರೆಯಾಗಿ ಈ ಪರಶುವನ್ನು ನಿನಗೆ ಪ್ರಸಾದಿಸುತ್ತೇನೆ. ಇನ್ನು ಮುಂದೆ ನಿನ್ನನ್ನು ಎಲ್ಲರೂ ಪರಶುರಾಮನೆಂದು ಕರೆಯುವರು. ಪರಶುರಾಮನು ನಮಸ್ಕರಿಸಿ, ಓ ದೇವದೇವ, ನಿಮ್ಮ ಅನುಗ್ರಹವನ್ನು ಎಂದೆಂದಿಗೂ ಸ್ಮರಿಸುತ್ತೇನೆ. ಮಹಾದೇವನ ಆಶೀರ್ವಾದದಿಂದ ಪರಶುರಾಮನು ಪರಶುವನ್ನು ಪಡೆದನು. ಕುದುರೆಯ ಮೇಲೆ ಏರಿ ತನ್ನ ಆಶ್ರಮದ ಕಡೆಗೆ ಮರುಪ್ರಯಾಣ ಮಾಡಿದನು. ಪ್ರತಿ ಬೆಳಿಗ್ಗೆ ರೇಣುಕಾದೇವಿ ಪವಿತ್ರವಾದ ಮಾನಸ ಸರೋವರದ ಬಳಿಗೆ ಹೋಗಿ ಯಜ್ಞಕ್ಕೆ ಬೇಕಾದ ನೀರನ್ನು ತರಲಿದ್ದುದು. ಅವಳ ಮನಸ್ಸು ಸಂಪೂರ್ಣವಾಗಿ ಭಗವಂತನ ಸ್ಮರಣೆಯಿಂದ ತುಂಬಿಕೊಂಡಿತ್ತು. ಅಷ್ಟೊಂದು ಪತಿವ್ರತೆ, ತಪಸ್ವಿನಿ, ಭಕ್ತಿಶ್ರದ್ಧೆಯ ಸಮಾಹಾರ ಅವಳು. ಒಂದು ದಿನ ಅವಳು ನದಿ ತೀರಕ್ಕೆ ಹೋದಾಗ, ನೀರನ್ನು ಕುಂಡದಲ್ಲಿ ತುಂಬಲು ಯತ್ನಿಸುತ್ತಿದ್ದಾಗ, ಅವಳ ದೃಷ್ಟಿಗೆ ಒಬ್ಬ ರಾಜನು ತನ್ನ ಪತ್ನಿಗಳೊಂದಿಗೆ ಸರೋವರದ ಆವತಲಲ್ಲಿ ಕ್ರೀಡಿಸುತ್ತಿರುವ ದೃಶ್ಯ ಕಂಡಿತು. ಅದು ಕೇವಲ ಒಂದು ಕ್ಷಣ. ರಾಜನ ತೇಜಸ್ಸು, ಮಹಿಮೆ ಕಂಡು ಅವಳ ಮನಸ್ಸು ಒಂದು ಕ್ಷಣ ತಲ್ಲಣಗೊಂಡಿತು. ಅದು ಮಾನವ ಸಹಜವಾದ ಕ್ಷಣಿಕ ಭಾವ ಮಾತ್ರ. ಆದರೂ ಪತಿವ್ರತ ಧರ್ಮದಲ್ಲಿ ಆ ಕ್ಷಣವೂ ಪಾಪವೆಂದು ಗಣಿಸಲಾಗುತ್ತದೆ. ರೇಣುಕಾದೇವಿ ನಾಚಿಕೆ ಪಶ್ಚಾತ್ತಾಪಗಳಿಂದ ಆಶ್ರಮಕ್ಕೆ ಹಿಂದಿರುಗಿದರು. ಆ ಸಮಯದಲ್ಲಿ ಜಮದಗ್ನಿ ಮಹರ್ಷಿ ಯಜ್ಞದಲ್ಲಿ ಲೀನರಾಗಿದ್ದರು. ಆದರೆ ತಮ್ಮ ತಪಸ್ಸಿನ ದಿವ್ಯದೃಷ್ಟಿಯಿಂದ ನಡೆದಿದ್ದನ್ನೆಲ್ಲ ಅವರಿಗೆ ಮುಂಚೆಯೇ ತಿಳಿದಿತ್ತು. ಜಮದಗ್ನಿ ಮಹರ್ಷಿ ಗ್ರಹಿಸಿ ಧರ್ಮಾನುಸಾರ ಅವಳನ್ನು ಶುದ್ಧಿಪಡಿಸಬೇಕೆಂದು ನಿರ್ಧರಿಸಿದರು. ತನ್ಮಕ್ಕಳನ್ನು ಕರೆದು ಕಠಿಣ ಆಜ್ಞೆ ನೀಡಿದರು, ನಿಮ್ಮ ತಾಯಿ ರೇಣುಕಾದೇವಿಯ ಶಿರಚ್ಛೇದ ಮಾಡಿ. ಮೊದಲ ನಾಲ್ಕು ಪುತ್ರರು ಆ ಮಾತು ಕೇಳಿ ನಡುಗಿದರು. ತಂದೆ, ತಾಯಿಯನ್ನು ಹೇಗೆ ಕೊಲ್ಲಬಲ್ಲೆವು ಎಂದು ಅತ್ತರು. ಆದರೆ ಕಿರಿಯ ಪುತ್ರ ಪರಶುರಾಮ ಧರ್ಮದ ಪ್ರತೀಕ. ತಂದೆಯ ಆಜ್ಞೆ ದೈವಾಜ್ಞೆಯೆಂದು ಭಾವಿಸಿದ. ಅವನು ಕೈಯಲ್ಲಿದ್ದ ಪರಶುವನ್ನು ಎತ್ತಿ ಕಣ್ಣೀರನ್ನು ನಿಗ್ರಹಿಸಿ ತಂದೆಯ ಆಜ್ಞೆಯನ್ನು ನೆರವೇರಿಸಿದ. ತಾಯಿ ರೇಣುಕಾದೇವಿಯ ತಲೆ ಕಡಿತಗೊಂಡಿತು. ಜಮದಗ್ನಿ ಮಹರ್ಷಿ ಸಂತೋಷಿಸಿ ಹೇಳಿದರು, ರಾಮ, ನಿನ್ನಿಗೆ ಯಾವ ವರ ಬೇಕೋ ಬೇಡು. ಪರಶುರಾಮನು ವಿನಮ್ರವಾಗಿ ತಂದೆಯ ಮುಂದೆ ನಮಸ್ಕರಿಸಿ, ತಂದೆ, ನನಗೆ ಒಂದೇ ಇಚ್ಛೆ. ನನ್ನ ತಾಯಿ ರೇಣುಕಾದೇವಿಯನ್ನು, ನನ್ನ ಅಣ್ಣಂದಿರುಗಳನ್ನು ಮರುಜೀವನ ಕೊಡಿಸಿರಿ ಎಂದು ಭಕ್ತಿಭಾವದಿಂದ ಪ್ರಾರ್ಥಿಸಿದ. ಜಮದಗ್ನಿ ಮಹರ್ಷಿ ಸಂತೋಷಿಸಿ ದಿವ್ಯಶಕ್ತಿಯಿಂದ ಅವರಿಗೆ ಮರುಜೀವ ನೀಡಿದರು. ಆಕಾಶದಿಂದ ಪುಷ್ಪವರ್ಷ ಆಯಿತು. ಆಶ್ರಮವೆಲ್ಲ ದಿವ್ಯಕಾಂತಿಯೊಂದಿಗೆ ಕಂಗೊಳಿಸಿತು. ಸ್ವಲ್ಪ ಕಾಲ ಕಳೆದುಹೋಯಿತು. ಆಶ್ರಮ ಮತ್ತೆ ನಿಶ್ಶಬ್ದವಾಯಿತು. ಇದಲ್ಲದೆ ಕಾರ್ತವೀರ್ಯ ಅರ್ಜುನನು ಜಮದಗ್ನಿ ಮಹರ್ಷಿಯ ಆಶ್ರಮಕ್ಕೆ ಬಂದನು. ಸಹಸ್ರಬಾಹು ಯೋಧ ಕಾರ್ತವೀರ್ಯ ಅರ್ಜುನ.
ಆಶ್ರಮದಲ್ಲಿರುವ ಎಲ್ಲರೂ ಆತಿಥ್ಯದಿಂದ ಸ್ವಾಗತಿಸಿದರು, ಅವನಿಗೆ ಪೂಜೆ ಭೋಜನಗಳನ್ನು ಸಲ್ಲಿಸಿದರು. ರಾಜನು ಆಶ್ಚರ್ಯಪಟ್ಟು ಕೇಳಿದ, ಇಷ್ಟು ವೈಭವ, ಇಷ್ಟು ಆತಿಥ್ಯ ಸಾಮಾನ್ಯ ಋಷಿಯ ಆಶ್ರಮದಲ್ಲಿ ಹೇಗೆ ಸಾಧ್ಯ? ಜಮದಗ್ನಿ ಮಹರ್ಷಿ ಮೃದುವಾಗಿ ಹೇಳಿದರು, ರಾಜ, ನಮ್ಮ ಬಳಿ ಕಾಮಧೇನು ಇದೆ. ನೀನು ಕಂಡ ಐಶ್ವರ್ಯವೆಲ್ಲ ಅವಳ ಅನುಗ್ರಹ. ಕಾರ್ತವೀರ್ಯ ಅರ್ಜುನನು ಆಶ್ಚರ್ಯ ಅಹಂಕಾರಗಳಿಂದ ಆಶ್ರಮದಲ್ಲಿದ್ದ ಕಾಮಧೇನುವನ್ನು ಬಲವಂತವಾಗಿ ಕರೆದುಕೊಂಡು ಹೋದನು. ಈ ದುರಾಗ್ರಹ ಪರಶುರಾಮನಲ್ಲಿ ತೀವ್ರ ಕೋಪ ಉಂಟುಮಾಡಿತು. ಕೋಪೋದ್ರಿಕ್ತನಾದ ಪರಶುರಾಮನು ದಿವ್ಯ ಪರಶುವನ್ನು ಧರಿಸಿ ರಣಭೂಮಿಗೆ ಪ್ರವೇಶಿಸಿದ. ಕುದುರೆಯ ಮೇಲೇರಿ ಮೆರುಗು ಕೋ ದೌಡಾಯಿಸಿದ ಪರಶುರಾಮ. ಪರಶುರಾಮನು ಗರ್ಜಿಸಿದ, ಕಾರ್ತವೀರ್ಯ, ನನ್ನ ತಂದೆಯ ಆಶ್ರಮವನ್ನು ಅಪವಿತ್ರಗೊಳಿಸಿದ್ದೀಯೆ, ನಿನ್ನ ಅಹಂಕಾರಕ್ಕೆ ಇದು ಕೊನೆಯ ದಿನ. ಕಾರ್ತವೀರ್ಯ ಅರ್ಜುನನು ಉತ್ತರಿಸಿದ, ನಾನು ಸಹಸ್ರಬಾಹು. ನನ್ನನ್ನು ಜಯಿಸುವುದು ಅಸಾಧ್ಯ. ಪರಶುರಾಮನು ಗರ್ಜಿಸಿದ, ಧರ್ಮದ ವಿರೋಧಿ ಎಂದಿಗೂ ಬದುಕಲಾರ. ತೀವ್ರ ಸಮರದ ನಂತರ ಅಂತಿಮವಾಗಿ ಕಾರ್ತವೀರ್ಯ ಅರ್ಜುನನನ್ನು ಸಂಹರಿಸಿದ.
ಓಂ ನಮಃ ಶಿವಾಯ, ಓಂ ಮಹಾದೇವ, ಓಂ ನಮಃ ಶಿವಾಯ.
ಯುದ್ಧ ಮುಗಿತು. ಪರಶುರಾಮನು ಕಾಮಧೇನುವನ್ನು ಗೌರವವಾಗಿ ಮರಳಿ ಆಶ್ರಮಕ್ಕೆ ತಂದನು.